ಸ್ನೇಹಿತರೆ, ಭಾರತ ಮತ್ತು ಪಾಕ್ ನಡುವೆ ಸೇನಾ ಸಂಘರ್ಷ ಆಗೋ ದಿನಗಳು ಹತ್ರಕ್ಕೆ ಬರ್ತಾ ಇವೆ. ಇನ್ನೇನು ಭಾರತ ನಮ್ಮ ದೇಶಕ್ಕೆ ನುಗ್ಗೇ ಬಿಡುತ್ತೆ ಅಂತ ಪಾಕ್ ರಕ್ಷಣಾ ಸಚಿವನೇ ಆತಂಕದಿಂದ ಗೋಳಿಡ್ತಿರೋ ಟೈಮ್ನಲ್ಲೇ Pakistan ದಲ್ಲಿ ಹೊಸ ದಂಗೆ ಶುರುವಾಗಿದೆ. POKನಲ್ಲಿ ಜನ ದಂಗೆ ಎದ್ದಿದ್ದಾರೆ. ನೀವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಇದ್ದೀರಿ. ಸಾವಿರಾರು ಜನ ಸೇರಿ ಪಾಕ್ ಆಡಳಿತವನ್ನ, Pakistan ದ ದಬ್ಬಾಳಿಕೆಯನ್ನ ಖಂಡಿಸ್ತಾ ಇದ್ದಾರೆ. ಪ್ರತಿಭಟನೆ ಭುಗಿಲೆದ್ದಿದೆ. ಸಾವಿರಾರು ಜನ ಬೀದಿಗಿಳಿದಿದ್ದಾರೆ. ಪಾಕ್ ಸೇನೆ ವಿರುದ್ಧ, ಅಲ್ಲಿನ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ದಾರೆ. ಇಲ್ಲಿಂದ ತೊಲಗಿ ಪಾಕಿಗಳು ಅಂತ ಆಗ್ರಹ ಮಾಡಿದ್ದಾರೆ. ಜೇಲಂ ನದಿಯಲ್ಲಿ ಪ್ರವಾಹ ಸೃಷ್ಟಿಯಾಗಿ ಜನ ಆತಂಕದಲ್ಲಿರೋ ಹೊತ್ತಲ್ಲೇ ಗಿಲ್ಗಿಟ್ ಬಾಲ್ಟಿಸ್ತಾನ್ನಲ್ಲಿ ಈ ಬೆಂಕಿ ಎದ್ದಿದೆ. ಹಾಗಿದ್ರೆ POKನಲ್ಲಿ ಆಗ್ತಾ ಇರೋದೇನು? ಒಂದ್ ಕಡೆ ಭಾರತವನ್ನ ತೋರಿಸಿ ಇಡೀ Pakistan ದಲ್ಲಿ ಮತಾಂಧತೆಯನ್ನ ಹರಡೋಕೆ ಮುನೀರ್ ಪ್ರಯತ್ನ ಪಡ್ತಾ ಇದ್ರೆ PoK ಜನ ಇದಕ್ಕೆ ಬೆನ್ನು ತೋರಿಸ್ತಿರೋದು ಯಾಕೆ? ಈ ಟೈಮ್ನಲ್ಲಿ ರೊಚ್ಚಿಗೆದ್ದು ಗುಂಪು ಸೇರಿ ಪ್ರತಿಭಟನೆ ಮಾಡಿ ಘೋಷಣೆ ಕೂಗ್ತಿರೋದು ಯಾಕೆ PoK ಜನ Pakistan ದ ವಿರುದ್ಧ? ಅಲ್ಲಿ ಆಗ್ತಿರೋ ಅನ್ಯಾಯ ಏನು? ಸದ್ಯ ಈ ಸಂದರ್ಭವನ್ನ ಭಾರತ ಬಳಸಿಕೊಳ್ಳಬಹುದಾ? ಬೇರೆ ಆಪರೇಷನ್ಗೆ ಏನಾದರೂ ಚಾನ್ಸಸ್ ಇದೆಯಾ? ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. POKಯಲ್ಲಿ ಜನಾಕ್ರೋಶ, ಮುಲ್ಲಾ ಜನರಲ್ ವಿರುದ್ಧ ಹೊಸ ದಂಗೆ. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಅಂದರೆ ಕಾಶ್ಮೀರ ಉಗ್ರ ದಾಳಿಗೆ ಪ್ರತಿಯಾಗಿ ಭಾರತ ಪಾಕ್ ವಿರುದ್ಧ ಒಂದಷ್ಟು ಕ್ರಮಗಳನ್ನು ತಗೊಂಡಾಗಿನಿಂದ ಪಾಕ್ ಸೇನೆ ವಿರುದ್ಧ ಜನಾಕ್ರೋಶ ಹೆಚ್ಚಾಗ್ತಾ ಇದೆ. ಇಡೀ Pakistan ದಲ್ಲಿ ಟ್ರೋಲ್ ಮಾಡಿಕೊಂಡು ಮುಲ್ಲಾ ಜನರಲ್ ಖ್ಯಾತಿಯ ಪಾಕ್ ಸೇನಾ ಮುಖ್ಯಸ್ಥ ಮುನೀರ್ ವಿರುದ್ಧ, ಅಸೀಂ ಮುನೀರ್ ವಿರುದ್ಧ ಕ್ಯಾಂಪೇನ್ ಮಾಡಿ ಈತನನ್ನು ಇಳಿಸಿ ಅಂತ ಓವರ್ ಆಲ್ Pakistan ದಲ್ಲೇ ಜನಾಭಿಪ್ರಾಯ ರೂಪುಗೊಳ್ತಾ ಇದೆ. Pakistan ದಲ್ಲಿ ಸೇನೆ ಜನಪ್ರಿಯತೆ ಕಳ್ಕೊಳ್ತಾ ಇದೆ. ಸ್ನೇಹಿತರೆ, ಇದು ಸುಮ್ಮನೆ ಉತ್ಪ್ರೇಕ್ಷೆಯ ಮಾತು ಅಲ್ಲ. ಯುದ್ಧ ಟೈಮ್ನಲ್ಲಿ ಭಾರತದ ಪರ ಮಾತಾಡಬೇಕಲ್ಲ ಅಂತ ಮಾತಾಡ್ತಿರೋ ಮಾತಲ್ಲ. ನೀವು ಬೇಕಾದರೆ ಚೆಕ್ ಮಾಡಿ ನೋಡಿ, Pakistan ದಲ್ಲಿ ಪಾಕ್ ಸೇನೆಯ ಜನಪ್ರಿಯತೆ ಡೌನ್ ಆಗ್ತಾ ಇದೆ ಇಮ್ರಾನ್ ಖಾನ್ ಬಂದಲ್ಲಿಂದ. ಇವಾಗಂತೂ ಪಾತಾಳಕ್ಕೆ ಬಿದ್ದು ಹೋಗಿದೆ. ಅದೇ ಕಾರಣಕ್ಕೆ ಮುನೀರ್ ಇಷ್ಟೆಲ್ಲ ಗಂಟ್ಲು ಹರ್ಕೋತಾ ಇರೋದು. ನಾವು ಬೇರೆ, ನಾವು ಬೇರೆ ಜನ, ನಾವು ಬೇರೆ ಜನ ಅಂಥೇಳಿ ಧರ್ಮವನ್ನು ಮುಂದಿಟ್ಕೊಂಡು, ಹಿಂದೂ ಬೇರೆ ಮುಸ್ಲಿಂ ಬೇರೆ, ಅದಕ್ಕೆ ಟೂ ನೇಷನ್ ಥಿಯರಿ ಆಗಿರೋದು, ನಾವು ಒಟ್ಟಿಗೆ ಬದುಕಕ್ಕೆ ಸಾಧ್ಯ ಇಲ್ಲ, ಹೆಂಗೆ ಬದುಕೋಕ್ಕಾಗತ್ತೆ ನಾವು ಅಂತೆಲ್ಲ ಒಳ್ಳೆ ಮತಾಂಧಂತರ ಒಬ್ಬ ಪ್ರೊಫೆಷ್ನಲ್ ಆರ್ಮಿ ಯೂನಿಫಾರ್ಮ್ ಹಾಕಿರೋ ಮನುಷ್ಯ ಮಾತಾಡ್ತಿರೋದು ಇದೇ ಕಾರಣಕ್ಕೋಸ್ಕರ. ಏನು ಸಂಬಂಧ? ಅದೇ ಮೌಲಾನನ ಆತ ಧಾರ್ಮಿಕ ವ್ಯಕ್ತಿನ ಆ ರೀತಿ ಎಲ್ಲ ಮಾತಾಡೋಕ್ಕೆ ಯೂನಿಫಾರ್ಮ್ ಹಾಕೊಂಡು ಆರ್ಮಿ ಕ್ಯಾಪ್ ಹಾಕೊಂಡು ಈ ರೀತಿ ಸ್ಪೀಚ್ ಕೊಡ್ತಾರೆ ಅಂತ ಹೇಳಿದ್ರೆ ಏನು ಕಾರಣ? ಕೈಲಾಗಲ್ಲ ಇವ್ರ ಕೈಯಲ್ಲಿ. ಧರ್ಮದ ಹೆಸರು ಹೇಳಿ, ಮತದ ಹೆಸರು ಹೇಳಿ ಪಾಕ್ ಸೇನೆಯ ಜನಪ್ರಿಯತೆ ಜಾಸ್ತಿ ಮಾಡಿ Pakistan ವನ್ನು ಕಂಟ್ರೋಲ್ ಮಾಡಬೇಕು ಈ ಸೇನೆಗೆ ಅಷ್ಟೇ. ಮುನೀರಿಗೆ ಡಿಕ್ಟೇಟರ್ ಆಗಬೇಕು ಅಥವಾ ತೆರೆಮರೆಯಲ್ಲೂ ಕೂಡ ಪವರನ್ನು ಕಂಟ್ರೋಲ್ ಮಾಡಬೇಕು ಅಷ್ಟೇ. ಅದಕ್ಕೋಸ್ಕರ ಇಷ್ಟೆಲ್ಲ ಹೇಳ್ತಿರೋದು ಆತ. ಹಾಗಾಗಿ Pakistan ದಲ್ಲಿ ಆತನನ್ನು ಟ್ರೋಲ್ ಮಾಡಲಾಗ್ತಾ ಇದೆ. ಇಷ್ಟು ದಿನವೆಲ್ಲ ಸೋಷಿಯಲ್ ಮೀಡಿಯಾಗೆ ಸೀಮಿತ ಆಗ್ತಾ ಇತ್ತು ಓವರ್ ಆಲ್ Pakistan ದಲ್ಲಿ. ಆದರೆ ಈಗ PoK ಜನ ಪ್ರಾಕ್ಟಿಕಲ್ ಆಗಿ ಬೀದಿಗಿಳಿದಿದ್ದಾರೆ. ನಮ್ಮನ್ನು ಲೂಟಿ ಮಾಡಬೇಡಿ, ಬಿಟ್ಬಿಡಿ, ನಮಗೆ ಮುಕ್ತಿ ಕೊಡಿ ಅಂತ ಬೀದಿಗಿಳಿದಿದ್ದಾರೆ. ಇದರ ಬಗ್ಗೆ ಸಾಕಷ್ಟು ಮಾಧ್ಯಮಗಳು, ಖ್ಯಾತನಾಮರು, Pakistan ದವರೇ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಪಾಕಿಸ್ತಾನಿ ಪತ್ರಕರ್ತರು ಇದನ್ನು ಪೋಸ್ಟ್ ಮಾಡಿದ್ದಾರೆ.
ಪಾಕ್ನ ಸುದ್ದಿ ನಿರೂಪಕ ಶಬೀರ್ ಶಕೀರ್, ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ರ ಸಪೋರ್ಟರ್, ಮಾನವ ಹಕ್ಕುಗಳ ಹೋರಾಟಗಾರ್ತಿ ಶೆಹ್ರಾ ಬಾನೋ, ಹಾಗೆ ಒಂದಷ್ಟು ಸ್ಥಳೀಯ ಮಾಧ್ಯಮಗಳು ಕೂಡ ಇದರ ಬಗ್ಗೆ ರಿಪೋರ್ಟ್ ಮಾಡಿವೆ. ಭಾರತದ ಮಾಧ್ಯಮಗಳು ಕೂಡ ರಿಪೋರ್ಟ್ ಮಾಡಿವೆ. ಯುವಕರು, ಮಕ್ಕಳು, ಮಹಿಳೆಯರು ಎಲ್ಲರೂ ಫ್ರೀ ಗಿಲ್ಗಿಟ್ ಬಾಲ್ಟಿಸ್ತಾನ್ ಅಂತ ಘೋಷಣೆ ಕೂಗಿರೋದು ವೈರಲ್ ಆಗಿವೆ. ನಿಮಗೆ ಗೊತ್ತಿರಲಿ, POKನಲ್ಲಿ ಅಂದರೆ ಈಗ ಪ್ರತಿಭಟನೆ ಭುಗಿಲೆದಿರೋ ಜಾಗ ವಿಸ್ತೀರ್ಣದಲ್ಲಿ ತುಂಬ ದೊಡ್ಡದು. ಇಸ್ರೇಲ್ನ 4 ಪಟ್ಟು ಭೂಭಾಗ. ಆದರೆ ಜನಸಂಖ್ಯೆ ತುಂಬ ಕಮ್ಮಿ, ಬರೀ 20 ಲಕ್ಷ ಇದ್ದಾರೆ. ಈಗ ಅಷ್ಟು ಕಮ್ಮಿ ಜನಸಂಖ್ಯೆ ಇದ್ಕೊಂಡೇ ಸಾವಿರಾರು ಜನ ಪಾಕ್ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ. ಕೆಲಸ ಕಾರ್ಯ ಬಿಟ್ಟು ಬೀದಿಗಿಳಿದಿದ್ದಾರೆ, ಘೋಷಣೆ ಕೂಗಿದ್ದಾರೆ. ದಂಗೆ ಎದ್ದಿರೋದು ಯಾಕೆ? ಒಂದು ಸಿಂಧೂ ನದಿ, ಇನ್ನೊಂದು ಪಾಕ್ ಸೇನೆ. ಸ್ನೇಹಿತರೆ, ಈ PoK ಜನರಿಗೆ ಇದೇನು ಮೊದಲ ಆಕ್ರೋಶ ಅಲ್ಲ. ಮುಂಚಿನಿಂದಲೂ ಪಾಕ್ ಕಂಡ್ರೆ ದೊಡ್ಡ ಸಿಟ್ಟಿದೆ. ಹೋರಾಟಗಳು, ಪ್ರತಿಭಟನೆಗಳು, ರ್ಯಾಲಿಗಳು ನಡೀತಾನೆ ಇರ್ತವೆ. ಪಾಕ್ ಸೇನೆ ಕೂಡ ಅವರಿಗೆ ಬಂದೂಕು ತೋರಿಸಿ ಹತ್ತಿಕ್ತಾ ಇದೆ. ಇದೊಂಥರ ಹಾವು ಸಾಯಲ್ಲ, ಕೋಲು ಮುರಿಯಲ್ಲ ಅನ್ನೋ ಪರಿಸ್ಥಿತಿ. ಆದರೆ ಈಗ ಭಾರತ ಮತ್ತು ಪಾಕ್ ನಡುವೆ ಉದ್ವಿಗ್ನತೆ ಹೆಚ್ಚಾಗ್ತಿರೋದು ಅವರಿಗೆ ವರದಾನ ಆಗಿದೆ. ಈ POKಯಲ್ಲಿ ಎರಡು ಭೂಭಾಗ ಇದೆ. ಒಂದು ಗಿಲ್ಗಿಟ್ ಬಾಲ್ಟಿಸ್ತಾನ್, ಇನ್ನೊಂದು ಸೋಕಾಲ್ಡ್ ಆಜಾದ್ ಕಾಶ್ಮೀರ. Pakistan ನಮ್ಮ ಕಾಶ್ಮೀರವನ್ನು ಆಕ್ಯುಪೈ ಮಾಡಿ ಕೂತ್ಕೊಂಡಿರೋದಲ್ಲದೆ ಈ ರೀತಿ ಡಿವೈಡ್ ಮಾಡ್ಕೊಂಡಿದ್ದಾರೆ. ಸದ್ಯ ಜೇಲಂ ನದಿ ಪ್ರವಾಹ ತೊಂದರೆ ಮಾಡ್ತಿರೋದು ಈ ಆಜಾದ್ ಕಾಶ್ಮೀರ ಭಾಗದಲ್ಲಿ. ಹಾಗೆ ನೋಡಿದ್ರೆ ಇದರಿಂದ ಗಿಲ್ಗಿಟ್ ಬಾಲ್ಟಿಸ್ತಾನ್ ಜನರಿಗೆ ಅಂಥ ದೊಡ್ಡ ಪರಿಣಾಮ ಏನು ಉಂಟಾಗಲ್ಲ. ಆದರೆ ಪಾಕ್ ಸೇನೆ ವಿರುದ್ಧ ಪಾಕ್ನಲ್ಲಿ ಅಸಮಾಧಾನ ಏಳ್ತಿದ್ದ ಹಾಗೆ ಅದರ ಲಾಭ ಪಡೆಯೋ ಪ್ರಯತ್ನವನ್ನು ಗಿಲ್ಗಿಟ್ ಬಾಲ್ಟಿಸ್ತಾನ ಜನ ಕೂಡ ಮಾಡಿದ್ದಾರೆ. ಪಾಕ್ ಆರ್ಮಿ ವಿರುದ್ಧ ಒಪಿನಿಯನ್ ರೂಪಿಸೋಕೆ, ನಾವು ನಿಮ್ಮ ಪರ ಇಲ್ಲ ಈ ಕದನದಲ್ಲಿ ಅಂತ ಹೇಳೋಕೆ, ನಾವು ಪ್ರತ್ಯೇಕ ಆಗ್ತೀವಿ ಅಂತ ಹೇಳೋಕೆ ಬೀದಿಗಿಳಿದಿದ್ದಾರೆ. ಸಿಂಧೂ ನದಿ ಜಲ ಒಪ್ಪಂದವನ್ನು ಭಾರತ ಅಮಾನತು ಮಾಡೋಕೆ ಈ ಸೈತಾನ್ ಆರ್ಮಿ ಕಾರಣ ಅಂತ ಅಲ್ಲಿನ ಜನರೇ ನರೇಟಿವ್ ಬಿಲ್ಡ್ ಮಾಡ್ತಾ ಇದ್ದಾರೆ. ಈ ಪರಿ ದ್ವೇಷ ಯಾಕೆ ಸ್ನೇಹಿತರೆ? ಈ ರೀತಿ ಕಾದುಕೊಂಡು ಜನ ರುಚಿಗಳೋಕೆ ಕಾರಣ ಏನು ಅಂತ ನಿಮಗನಿಸ್ಬೋದು. ಅದಕ್ಕೆ ಗಂಭೀರ ಕಾರಣ ಇದೆ. ಅಂದಹಾಗೆ Pakistan ದಿಂದ ಬೇರೆ ಆಗಬೇಕು ಅಂತಿರೋ ರಾಜ್ಯಗಳ ಪೈಕಿ ಇದು ಕೂಡ ಒಂದು, ಗಿಲ್ಗಿಟ್ ಬಾಲ್ಟಿಸ್ತಾನ ಕೂಡ ಒಂದು. ಈ ಮುಲ್ಲಾ ಜನರಲ್ಲೂ ಹಿಂದೂ ಮುಸ್ಲಿಂ ಅಂತ ಭಾಷಣ ಮಾಡುತ್ತೆ ಇದು ಹಾಕೊಂಡು ಧರ್ಮಾಧಾರಿತವಾಗಿ. ಒಬ್ಬ ಸೇನಾಧಿಕಾರಿಯಾಗಿದ್ದುಕೊಂಡು ನಾಚಿಕೆ ಇಲ್ಲದೆ ಯಾವ ಧರ್ಮದವರು ಇಲ್ಲಿ ಪ್ರತಿಭಟನೆ ಮಾಡ್ತಿರೋದು ಗಿಲ್ಗಿಟ್ ಬಾಲ್ಟಿಸ್ತಾನದಲ್ಲಿ? 99% ಮುಸ್ಲಿಮರು. ಪಖ್ತುಂಖ್ವಾ, ಖೈಬರ್ ಪಖ್ತುಂಖ್ವಾದಲ್ಲಿ ಯಾರು ಮಾಡ್ತಿರೋದು? 99% ಪಶ್ತೂನಿ ಮುಸ್ಲಿಮರು. ಬಲೂಚಿಸ್ತಾನದಲ್ಲಿ ಪ್ರತಿಭಟನೆ ಮಾಡ್ತಿರೋರು ಯಾರು? 99% ಮುಸ್ಲಿಮರು. ಮೂರ್ಖಂತರ ಮಾತಾಡದೆ ಮುಲ್ಲಾ ಜನರಲ್. ಇರಲಿ, ಇವರು ನಮ್ಮ ಊಹೆಗೂ ನಿಲುಕದಷ್ಟು ಅನ್ಯಾಯ ಮಾಡ್ತಿದ್ದಾರೆ. ನೆಲವನ್ನು ಎಷ್ಟು ನಿಕೃಷ್ಟವಾಗಿ ನಡೆಸ್ಕೊಳ್ತಿದ್ದಾರೆ ಅಂದರೆ ಇವರನ್ನು ತಮ್ಮ ದೇಶದ ಜನ ಅಂತ ಕೂಡ ಈ ಸೇನೆ ಸರಿಯಾಗಿ ಪರಿಗಣಿಸಲ್ಲ ಬಾಲ್ಟಿಸ್ತಾನ್ ಜನರನ್ನು. ಗಿಲ್ಗಿಟ್ ಬಾಲ್ಟಿಸ್ತಾನ ಒಟ್ಟು 72,496 ಚದರ ಕಿಲೋಮೀಟರ್ ವಿಸ್ತೀರ್ಣ ಬರುತ್ತೆ. ಅಂದರೆ ನಮ್ಮ ಪಕ್ಕದ ಶ್ರೀಲಂಕಾ ದೇಶಕ್ಕಿಂತಲೂ ದೊಡ್ಡ ಭೂಭಾಗ ಸ್ವಾಮಿ.
ಆದರೆ ಇದಕ್ಕೆ ಯಾವುದೇ ಸಾಂವಿಧಾನಿಕ ಮಾನ್ಯತೆಯೇ ಇಲ್ಲ. ಪಾಕ್ ಸಂವಿಧಾನದ ಆರ್ಟಿಕಲ್ 257ರಲ್ಲಿ ಅಲ್ಲಿನ ಜನ ಯಾವಾಗ ಇಷ್ಟಪಡ್ತಾರೋ ಆಗ ಅವರು ನಮ್ಮ ದೇಶದ ಭಾಗ ಆಗ್ತಾರೆ ಅಂತ ಹೇಳಿದ್ದಾರೆ. ಅಂದರೆ ಇವತ್ತಿಗೂ ಅದು ಫಾರಿನ್ ಲ್ಯಾಂಡ್ ಅಂತ ಅಲ್ಲಿನ ಸಂವಿಧಾನನೇ ಹೇಳುತ್ತೆ. ಇದೇ ಕಾರಣಕ್ಕೆ ಮೊನ್ನೆ ಅಲ್ಲಿನ ಹೈಕೋರ್ಟ್ನಲ್ಲಿ ವಾದ ವಿವಾದ ಎಲ್ಲ ಆಗಿತ್ತು. ಕಿಡ್ನಾಪ್ ಕೇಸೊಂದರಲ್ಲಿ ವಿಚಾರಣೆ ನಡೆಸೋಕೆ ಮುಂದಾದಾಗ ಒಂದು ಕಡೆ ವಕೀಲರು ಇದನ್ನು ಇಸ್ಲಾಮಾಬಾದ್ ಹೈಕೋರ್ಟ್ ಇತ್ಯರ್ಥ ಮಾಡಂಗಿಲ್ಲ, ಅದು ನಮ್ಮ ನ್ಯಾಯಾಂಗದ ವ್ಯಾಪ್ತಿಯಲ್ಲಿ ಬರೋದಿಲ್ಲ, ಅದು ಫಾರಿನ್ ಲ್ಯಾಂಡ್ ಅಂತ ವಾದ ಮಾಡಿದರು. ಕೋರ್ಟ್ ಕೂಡ ಅದನ್ನು ಒಪ್ಕೊಂಡಿತ್ತು. ಇವತ್ತಿಗೂ PoK ಜನರಿಗೆ Pakistan ದ ಆಡಳಿತದಲ್ಲಿ ಅಧಿಕಾರ ಇಲ್ಲ. 20 ಲಕ್ಷ ಜನರಿರೋ ಈ ಪ್ರದೇಶಕ್ಕೆ ಒಬ್ಬೇ ಒಬ್ಬ ಜನಪ್ರತಿನಿಧಿ ಇಲ್ಲ. ದೇಶದ ಪ್ರಧಾನಿ ಆಯ್ಕೆ ಮಾಡೋಕೆ ಒಂದೇ ಒಂದು ಲೋಕಸಭಾ ಸೀಟ್ ಕೂಡ ಕೊಟ್ಟಿಲ್ಲ. ಅಫ್ಕೋರ್ಸ್ ಒಂದು ವಿಧಾನಸಭೆ ಮಾಡ್ಕೊಂಡಿದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, ಗವರ್ನರ್ ಕೂಡ ಇದ್ದಾರೆ. ಆದರೆ ಅವರಿಗೆ ಯಾವ ಪವರು ಇಲ್ಲ. ಪಾಕ್ ಪ್ರಧಾನಿಯ ಕೈ ಕೆಳಗೆ ಒಂದು ಸಮಿತಿ ಇದೆ, ಅವರು ಡೈರೆಕ್ಟಾಗಿ ಗಿಲ್ಗಿಟ್ ಬಾಲ್ಟಿಸ್ತಾನನ್ನು ರೂಲ್ ಮಾಡ್ತಾರೆ. ಇವತ್ತಿಗೂ ಪಾಕ್ ಸರ್ಕಾರದಿಂದ ಅವರು ಅನುದಾನ ಕೇಳಂಗಿಲ್ಲ. Pakistan ದ ಸರ್ಕಾರಿ ಹುದ್ದೆಗಳಲ್ಲಿ ಜಾಗ ಇಲ್ಲ, ನ್ಯಾಯಾಂಗದ ಕಾರ್ಯಗಳಲ್ಲಿ ಪ್ರಾತಿನಿಧ್ಯ ಇಲ್ಲ, ನೀರು, ಗ್ಯಾಸ್ ಕಡೆಗೆ ಸರ್ಕಾರದಿಂದ ಅಕ್ಕಿ ಸಿಗಬೇಕಂದ್ರೂ ಕೂಡ ಅದರಲ್ಲಿ ಖಾಸಗಿಯವರ ಹಸ್ತಕ್ಷೇಪ ಇದೆ. ಶಾಲೆಗಳು, ಆಸ್ಪತ್ರೆ, ವಿಶ್ವವಿದ್ಯಾಲಯ ಎಲ್ಲವೂ ಅಲ್ಲಿ ಹಣವಿದ್ದೋರ ಪಾಲು. ದುರಂತ ಅಂದರೆ ಇದೇ ಭೂಮಿಯನ್ನ Pakistan ಲೂಟಿಕೋರಂತರ ಲೂಟಿ ಮಾಡ್ತಾ ಇದೆ. Pakistan ಕ್ಕೆ ಬೇಕಾದ ನೀರು, Pakistan ಕ್ಕೆ ಬೇಕಾದ ವಿದ್ಯುತ್ ಎಲ್ಲ ಇಲ್ಲಿಂದಲೇ ಸರಬರಾಜಾಗುತ್ತೆ. ಪಾಕ್ ಸೇನೆ ಕೂಡ ಇಲ್ಲಿ ಲ್ಯಾಂಡ್ ಅನ್ನ ಖರೀದಿ ಮಾಡಿ ಬಿಸ್ನೆಸ್ ನಡೆಸುತ್ತೆ. ಆದರೆ ಜನರಿಗೆ ಮಾತ್ರ ಏನೂ ಲಾಭ ಇಲ್ಲ. ಜೊತೆಗೆ ಸ್ನೇಹಿತರೆ, ಭಾರತದ ವಿರುದ್ಧದ ದ್ವೇಷದ ಕಾರಣವನ್ನು ಕೊಟ್ಟು ಈ ನೆಲವನ್ನ Pakistan ನರಕ ಮಾಡಿ ಹಾಕಿದೆ. ಹೀಗಾಗಿ ಪಾಕ್ ಸೇನೆ ವಿರುದ್ಧ ಜನ ರೊಚ್ಚಿಗೆದ್ದಿದ್ದಾರೆ. ಹಾಗಂತ ಇದನ್ನೆಲ್ಲ ಪಾಕ್ ಸೇನೆ ಸುಮ್ಮನೆ ಮಾಡ್ತಿದೆ ಅನ್ಕೋಬೇಡಿ. ಈ ನಿರ್ಲಕ್ಷ್ಯದ ಹಿಂದೆ ದೊಡ್ಡ ತಂತ್ರ ಇದೆ. ಈಗ ಜಿಯೋಗ್ರಫಿ ನೋಡಿ. ಈ PoK ಸದ್ಯ ನಮ್ಮ ಕಾಶ್ಮೀರದ ಬಾರ್ಡರ್ನಲ್ಲೇ ಇದೆ. ಇಲ್ಲಿಂದ ಪಂಜಾಬ್ನ ಗಡಿ ತನಕ ಉಗ್ರರ ಕ್ಯಾಂಪ್ಗಳನ್ನು ನಡೆಸಲಾಗ್ತಾ ಇದೆ. ಇದಕ್ಕೆಲ್ಲ ಜನ ರಿಕ್ರೂಟ್ ಆಗೋದು ಇದೆ PoKಯಿಂದ. ಅಂದಹಾಗೆ ಗಿಲ್ಗಿಟ್ ಬಾಲ್ಟಿಸ್ತಾನದಲ್ಲಿ 40% ಶಿಯಾ ಮುಸ್ಲಿಮರಿದ್ದಾರೆ, 30% ಮಾತ್ರ ಸುನ್ನಿ ಮುಸ್ಲಿಮರಿದ್ದಾರೆ. ಇನ್ನುಳಿದಂತೆ ಇತರ ಮುಸ್ಲಿಂ ಪಂಗಡಗಳು ಕೂಡ ಇದ್ದಾವೆ. ಆಡಳಿತದಲ್ಲಿ ಸುನ್ನಿ ಶಿಯಾ ಅಂತ ಇವ್ರನ್ನ ದೂರ ಇಡೋ ಪಾಕಿಗಳು ಭಾರತ ಅಂತ ಬಂದಾಗ ಇಸ್ಲಾಮಿಕ್ ಸಹೋದರತ್ವವನ್ನು ಮುಂದಿಡ್ತಾರೆ ಅವ್ರ ಮುಂದೆ. ಹೀಗಾಗಿ ಇಲ್ಲಿ ಶಿಯಾ ಸುನ್ನಿ ಅನ್ನೋ ಭೇದ ಇಲ್ಲದೆ ಎಲ್ಲ ಪಂಗಡದಿಂದಲೂ ಉಗ್ರರು ರಿಕ್ರೂಟ್ ಆಗ್ತಾರೆ. ಮೊದಲೇ ಅವರಿಗೆ ಅಕ್ಷರ ಜ್ಞಾನ ಇರೋದಿಲ್ಲ. ಯಾಕೆ? ಅವರಿಗೆ ಶಿಕ್ಷಣ ಕೊಟ್ಟರೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋ ಗೊತ್ತಾಗುತ್ತಲ್ಲ, ವಿವೇಚನೆ ಬಂದ್ಬಿಡುತ್ತಲ್ಲ, ರಿಕ್ರೂಟ್ ಮಾಡೋದು ಹೆಂಗಾಮೇಲೆ. ಹಾಗಾಗಿ ಅವರಿಗೆ ಶಿಕ್ಷಣ ಕೊಡಲ್ಲ. ಗುಡ್ಡಗಾಡಿಂದ ಹುಡುಗರನ್ನು ಕರ್ಕೊಂಬ, ಅವರಿಗೆ ತಲೆಗೆ ಮತದ ನಶೆಯನ್ನು ತುಂಬು, ದಾರಿ ತಪ್ಪಿಸು. ಯಾವ ಲೆವೆಲಿ ದಾರಿ ತಪ್ಪಿಸ್ತಾರೆ ಅಂದರೆ, ಸರಿಯಾದ ಧರ್ಮೋಪದೇಶ ಆದರೆ ಮನುಷ್ಯರು ಧರ್ಮ ದಾರಿಲಿ ನಡಿಬೇಕಲ್ಲ, ಇವ್ರಿಗೆ ಅದು ಬಿಟ್ಟು ಬೇರೆಯದೇ ವರ್ಷನ್ನ, ರಿಲಿಜಿಯನ್ನ, ಮತವನ್ನು ಹೇಳ್ಕೊಡ್ಲಾಗತ್ತೆ. ದಾಳಿ ಮಾಡಿ ಹೊಡೀರಿ ಬಡೀರಿ ಅನ್ನೋದನ್ನು ಹೇಳ್ಕೊಡ್ಲಾಗತ್ತೆ. ಇದೇ ಕಾರಣಕ್ಕೆ ಅಲ್ಲಿ ಉಗ್ರರ ಕ್ಯಾಂಪ್ಗಳು ದಿನೇ ದಿನೇ ಹೆಚ್ಚಾಗ್ತಿವೆ. ಹಾಗೆ ನೋಡಿದ್ರೆ ಇಂಥವುಗಳನ್ನು ವಿರೋಧಿಸಿನೇ ಅಲ್ಲಿನ ಒಂದಷ್ಟು ಬುದ್ಧಿವಂತ ವರ್ಗ ಪ್ರತಿಭಟನೆಗಳನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಪಾಕ್ನ ISI ಅವ್ರನ್ನ ಹುಡುಕಿ ಹುಡುಕಿ ಅಪಹರಣ ಮಾಡೋದು, ನಡು ಬೀದಿಯಲ್ಲಿ ಹತ್ಯೆ ಮಾಡೋದು, ಹೀಗೆ ಕ್ರೂರವಾಗಿ ಹತ್ತಿಕ್ತಾ ಇದ್ದಾರೆ. ಆದರೂ ಕೂಡ ಈ ಸಲ ಭಾರತ ಪಾಕ್ ನಡುವೆ ಉದ್ವಿಗ್ನತೆ ಉಂಟಾಗಿರೋ ಹೊತ್ತಲ್ಲಿನೇ ರೈಟ್ ಟೈಮ್ ಅಂತ ಮತ್ತೆ PoK ಜನ ಬೀದಿಗಿಳಿದು ಪ್ರತಿಭಟಿಸಿದ್ದಾರೆ. ಈಗ ಮತ್ತೆ ಅವರು ಪಾಕ್ ವಿರುದ್ಧ ಬಂಡೆದ್ದಿದ್ದಾರೆ. ಭಾರತ ಬಳಸ್ಕೊಳ್ಳುತ್ತಾ ಸ್ನೇಹಿತರೆ, Pakistan ಮತ್ತು ಭಾರತದ ನಡುವಿನ ಈ ಕಲಹ ಸದ್ಯಕ್ಕೆ ತಣ್ಣಗಾಗುವ ರೀತಿ ಕಾಣಿಸ್ತಾ ಇಲ್ಲ. Pakistan ಭಾರತವನ್ನ ಎಲ್ಲ ರೀತಿಯಲ್ಲೂ ಕೆಣಕಿಯಾಗಿದೆ. ಸೊ ಈಗ ಭಾರತದ ಸರದಿ. ಸರಿಯಾದ ರೀತಿ ಸರ್ವ ರೀತಿಯಲ್ಲೂ ಉತ್ತರ ಕೊಡಬೇಕು. ಇದರ ಮೊದಲ ಟಾರ್ಗೆಟ್ PoK ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹಾಗಂತ ಇಲ್ಲಿ ನೇರವಾಗಿ ಯುದ್ಧ ಮಾಡಬೇಕು ಅಂತಲ್ಲ, ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಾಚರಣೆಗಳನ್ನು ಮಾಡಿ Pakistan ವನ್ನು ಅಲ್ಲಾಡಿಸ್ಬೋದು. ನಿಮಗೆ ನೆನಪಿರ್ಬೋದು, PM Narendra Modi ಬಿಹಾರದಲ್ಲಿ ಮಾತನಾಡುವಾಗ ಉಗ್ರರ ಅಳಿದುಳಿದ ನೆಲೆಗಳನ್ನು ಕೂಡ ಮಣ್ಣಿಗೆ ಸೇರಿಸ್ತೀವಿ ಅಂತ ಹೇಳಿದರು. ಸೊ ಭಾರತಕ್ಕೆ ದೊಡ್ಡ ಥ್ರೆಟ್ ಇರೋದು ಯಾವುದು? ಇದೇ POKಲಿರೋ ಉಗ್ರ ಕ್ಯಾಂಪ್ಗಳು. ಗಡಿ ಭಾಗದಲ್ಲಿ ರಿಕ್ರೂಟ್ ಆಗಿ ಇಲ್ಲಿನ ಮತಾಂಧ ಯುವಕರು ಪಾಕ್ ಉಗ್ರ ಇಂಡಸ್ಟ್ರಿಗೆ ಬಲ ತುಂಬ್ತಾ ಇದ್ದಾರೆ. ಸೊ ಭಾರತ ಇದನ್ನೇ ಮೊದಲ ಟಾರ್ಗೆಟ್ ಮಾಡ್ಕೊಂಡ್ರೂ ಮಾಡ್ಕೋಬಹುದು. ಯಾವ ರೀತಿ ಆಪರೇಷನ್ ಇರುತ್ತೆ ಅದು ಮುಂದಿನ ಮಾತು, ನಮ್ಮ ಭದ್ರತಾ ಪಡೆಗಳಿಗೆ ಮತ್ತು ಅದನ್ನು ಮ್ಯಾನೇಜ್ ಮಾಡ್ತಿರೋರಿಗೆ ಸಂಬಂಧಪಟ್ಟ ವಿಚಾರ, ತಜ್ಞರಿಗೆ. ಆದರೆ ಅಲ್ಲಿನ ಜನರನ್ನ Pakistan ದ ವಿರುದ್ಧ ಎತ್ತಿಕಟ್ಟೋ ಆಯ್ಕೆಯಂತೂ ಆ ಆಪ್ಷನ್ಸಲ್ಲಿ ಒಂದಾಗಿ ಇದ್ದೇ ಇರುತ್ತೆ. ಹೇಳಿ ಕೇಳಿ ಭಾರತಕ್ಕೆ PoK ಅಂಗೈಯಷ್ಟೇ ಚಿರಪರಿಚಿತ. ನಮ್ಮ ಪಡೆಗೆ ಈ POKಯನ್ನು ಮತ್ತೊಂದು ಬಲೂಚಿಸ್ತಾನ್, ಖೈಬರ್ ಪಖ್ತೂನ್ಖ್ವಾ ಮಾಡೋದು ದೊಡ್ಡ ವಿಚಾರ ಅಲ್ಲ. ಸಿಂಧೂ ನದಿ ನೀರಿನ ಲೆವರೇಜನ್ನು ಭಾರತ ಬಳಸ್ಕೊಳ್ಬಹುದು. ಪದೇ ಪದೇ ನಿಮಗೆ ನೀರು ಕೊಡ್ತಿರೋದು ನಾವು ಅಂತ ನೆನಪಿಸಿ ಆ ಪೂರೈಕೆಗೆ ಆಮೇಲೆ ಸಮಸ್ಯೆ ಆದರೆ ಅದಕ್ಕೆ Pakistan ದ ಕೃತ್ಯವೇ ಕಾರಣ ಅಂತ ಜನಾಕ್ರೋಶ ಭುಗಿಲೇಳೋ ರೀತಿ ಮಾಡ್ಬೋದು. ಇನ್ನೂ ಅಗತ್ಯವಿದ್ದರೆ POKಯಲ್ಲಿನ ಸ್ವತಂತ್ರ ಹೋರಾಟಗಾರರ ಕೈಗೆ ಆಯುಧವನ್ನು ತಲುಪಿಸ್ಬೋದು. ಈ ಮುಂಚೆ ಅಜಿತ್ ದೋವಲ್ ಅವರು ಮಾತನಾಡ್ತಾ ಇದೇ ಮಾತನ್ನು ಹೇಳಿದರು. ಮಿಲಿಟರಿ ಸ್ಟ್ರಾಟಜೀಸ್ ಬಗ್ಗೆ ಮಾತನಾಡ್ತಾ ರಕ್ಷಣೆಯಲ್ಲಿ ಮೂರು ವಿಧ ಇದೆ. ಒಂದು ಡಿಫೆನ್ಸಿವ್ ಮೋಡ್, ಅಂದರೆ ಹೊರಗಿನ ಬೆದರಿಕೆಗಳನ್ನು ತಾಳ್ಕೊಳ್ಳೋ ಶಕ್ತಿ, ತಡೆಯೋ ಶಕ್ತಿ. ಎರಡನೇದು ಡಿಫೆನ್ಸಿವ್ ಅಫೆನ್ಸ್, ಅಂದರೆ ಹೊರಗಿನಿಂದ ಬರೋ ಬೆದರಿಕೆಗಳಿಗೆ ಪ್ರತೀಕಾರ ಹೇಳೋದು. ಮೂರನೇದು ಅಫೆನ್ಸಿವ್, ಅಂದರೆ ಮೊದಲೇ ದಾಳಿ ಮಾಡೋದು. ಶತ್ರು ಕೈ ಎತ್ತಕ್ಕಿಂತ ಮುಂಚೆ ನಾವೇ ಮೊದಲು ನೆಗೆದು ಆತ ಕೈ ಎತ್ತಬಾರ್ದು, ಆ ರೀತಿ ಮಾಡಬೇಕು. ಅದು ಶಸ್ತ್ರ ಎತ್ತಕ್ಕೆ ಬಿಡಬಾರ್ದು, ಅದು ಅಫೆನ್ಸಿವ್. ಸದ್ಯ ನಾವು ಡಿಫೆನ್ಸಿವ್ ಮೋಡ್ನಲ್ಲಿದ್ದೀವಿ, ಎಷ್ಟಾಗುತ್ತಷ್ಟು ತಡ್ಕೊಳ್ತಾ ಇದ್ದೀವಿ, ತಡೆಯೋಕೆ ಪ್ರಯತ್ನ ಪಡ್ತಾ ಇದ್ದೀವಿ, ರಿಯಾಕ್ಷನ್ ಅಷ್ಟೇ ಕೊಡ್ತಾ ಇದ್ದೀವಿ. ನಾವು ಡಿಫೆನ್ಸಿವ್ ಮೋಡ್ಗಿಂತ ಡಿಫೆನ್ಸಿವ್ ಅಫೆನ್ಸ್ ಮೋಡ್ಗೆ ತಿರುಗಿದಾಗ ಖಂಡಿತ Pakistan ಇರೋದಿಲ್ಲ. ರಾಜಕೀಯವಾಗಿ, ಆರ್ಥಿಕವಾಗಿ, ಸೈನಿಕವಾಗಿ ಉತ್ತರ ಹೇಳಬೇಕಾಗಬಹುದು. ಅವ್ರಿಗೂ ಟ್ರಿಕ್ಸ್ ಗೊತ್ತು, ನಮಗೂ ಟ್ರಿಕ್ಸ್ ಗೊತ್ತು. ಆದರೆ ನಮಗಿಂತ ಅವರಿಗೆ ಹೆಚ್ಚಿನ ದೌರ್ಬಲ್ಯಗಳಿದ್ದಾವೆ. ನಾವು ಗೇರ್ ಶಿಫ್ಟ್ ಮಾಡಿದ್ರೆ ಊಹಿಸಲಾಗದ ಬೆಲೆ ತೆರಬೇಕಾಗತ್ತೆ ಅವರು. Pakistan ಇನ್ನೊಂದು ಮುಂಬೈ ದಾಳಿ ಮಾಡಿದ್ರೆ ಬಲೂಚಿಸ್ತಾನವನ್ನೇ ಕಳ್ಕೋಬೇಕಾಗಬಹುದು ಅಂತ ವಾರ್ನಿಂಗ್ ಕೊಟ್ಟಿದ್ರು. ಇದೇ ಅಸ್ತ್ರವನ್ನು ಈಗ POKಯಲ್ಲಿ ಭಾರತ ಬಳಸುತ್ತಾ. ಈ ರೀತಿಯೆಲ್ಲ ದೇಶದಲ್ಲೂ ಕೂಡ ವಿಪರೀತ PoK ಚರ್ಚೆ ಶುರುವಾಗಿದೆ. TMCಯಿಂದ ಕಾಂಗ್ರೆಸ್ ನಾಯಕ ರೇವಂತ್ ರೆಡ್ಡಿ ತನಕ ಎಲ್ಲರೂ PoK ವಶಕ್ಕೆ ತಗೊಳ್ಳೋಣ ಅಂತ ಹುಂಕರಿಸ್ತಾ ಇದ್ದಾರೆ. ಆದರೆ ಭಾರತದ ಭದ್ರತಾ ಪಡೆಗಳ ಹೆಜ್ಜೆ ಏನು, ಕೇಂದ್ರ ಸರ್ಕಾರ ಏನು ಥಿಂಕ್ ಮಾಡ್ತಿದೆ, ಅದಕ್ಕೆ ಇನ್ನಷ್ಟೇ ನಮಗೆ ಕ್ಲಾರಿಟಿ ಸಿಗಬೇಕು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.